ಅಂದ್ರೆ ಬ್ರಿಡ್ಜ್ ಆದ್ರೆ ಇಲ್ಲಿ ತುಂಬಾ ಜನಕ್ಕೆ ಅನುಕೂಲ ಆಗ್ತದೆ. ಎರಡು ಇದು ಕನೆಕ್ಟಿಂಗ್ ರೋಡ್ ಇದೆಯಲ್ಲ, ಮುಂಡಗೋಡು ಮತ್ತೆ ಸಿರ್ಸಿ ರೋಡು, ಅನುಕೂಲ ಆಗುತ್ತೆ ಜನಕ್ಕೂ.
ಹಾಂ ಹಾಂ ಹಾಂ
ಎಂಟು ಕಿಲೋಮೀಟರ್ ಸುತ್ತ ಹಾಕಿ ಬರಬೇಕು ಮತ್ತೆ.
ಮಕ್ಕಳು ಶಾಲೆಗೆ ಹೋಗ್ತಾರೆ.
ಹಾ, ಮಕ್ಕಳು ಶಾಲೆಗೆ ಹೋಗೋರಿದ್ದಾರೆ.
ಎಂಟು ಕಿಲೋಮೀಟರ್ ಸುತ್ತಕ್ಕೆ ಹೋಗ್ಬೇಕು.
ಹೌದು, ಈಗ ಇಲ್ಲಿಂದ ಸಿರ್ಸಿ ರೋಡಿಗೆ ಹೋಗೋದಾದ್ರೆ ನಾವು ಎಂಟು ಎಂಟೂವರೆ ಕಿಲೋಮೀಟರ್ ಸುತ್ತಾಕೊಂಡು ಹೋಗ್ಬೇಕು. ಯಲ್ಲಾಪುರಕ್ಕೆ ನಾಲ್ಕು ಕಿಲೋಮೀಟ್ರು, ಅಲ್ಲಿಂದ ಮತ್ತೆ ಈ ಕಡೆ ನಾಲ್ಕು ಕಿಲೋಮೀಟ್ರು.
ಓಕೆ
ನಮ್ಗಿಲ್ಲ ಅಂದರೆ ಇಲ್ಲಿ ಯಲ್ಲಾಪುರಕ್ಕೆ ನಾಲ್ಕೇ ಕಿಲೋಮೀಟ್ರ್ ಹೋದರೆ ಆಯಿತು.
ಓಕೆ
ಅಂದರೆ ಇಲ್ಲಿ ಬರೋರಿಗೂ ಮುಂಡಗೋಡಿಗೆ ಸಿರ್ಸಿ ಕನೆಕ್ಟಿವ್ ರೋಡು ಕೂಡ ಹೌದು ಇದು.
ಹ್ಞೂ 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 ಓಕೆ, ಅಲ್ಲಿ ನೋಡಬಹುದು, ಜನರು ಸಹಿತ ಬಂದಿದ್ದಾರೆ, ಅವ್ರನ್ನೂ ಸಹಿತ ಮಾತಾಡಿಸೋಣ.
ಹುಲಿ ಹುಲಿ ಮನೆ ಹುಲಿ ಹುಲಿ ಮನೆ ಕಾಣ್ತಾರೆ.
ಹೇಳ್ತೀನಿ, ನಾನು ಹೇಳ್ತೀನಿ, ಎಲ್ಲ ಹೇಳ್ತೀನಿ.
ಎಲ್ಲಿ ಹಾಕ್ಬಿಡ ನಮ್ಮ ನೋಡಿ.
ಅದಕ್ಕೆ ಕಾಮಗಾರಿ ಪೂರ್ಣಗೊಳಿಸದ ಹಿನ್ನೆಲೆಯಲ್ಲಿ ಗ್ರಾಮದ ಜನರು ಸುಮಾರು ಒಂದು ಎಂಟು ಕಿಲೋಮೀಟರ್ ಸುತ್ತಾಕಿ ಯಲ್ಲಾಪುರಕ್ಕೆ ಹೋಗುವಂತಹ ಪರಿಸ್ಥಿತಿ ಇವತ್ತು ಉಂಟಾಗಿದೆ. ಗ್ರಾಮಸ್ಥರಿದ್ದಾರೆ, ಮಾತಾಡಿಸೋಣ. ಸರ್, ಇದು ಇವತ್ತು ಸೇತುವೆ ನೋಡ್ತಾ ಇದೀವಿ. ಸೇತುವೆ ಸಮಸ್ಯೆ ಬಹಳಷ್ಟಿದೆ. ಯಾಕಂದ್ರೆ ಸೇತುವೆ ಪೂರ್ತಿಯಾಗಿ ನಿರ್ಮಾಣವೇ ಆಗಿಲ್ಲ. ಯಾವಾಗ ಇದನ್ನ ನಿರ್ಮಾಣ ಮಾಡಿದ್ರು ಮತ್ತೆ ಯಾಕೆ ಇದನ್ನ ಅರ್ಧಕ್ಕೆ ನಿಲ್ಸಲಾಯಿತು ಅಂತ?
ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿರ್ಮಾಣ ಆಗಿದ್ದು. ಮೊದಲು ಸಿರ್ಸಿ ರೋಡಿಂದ ಮತ್ತು ಮುಂಡಗೋಡು ರೋಡಿಗೆ ಬೈಕು, ಕಾರು ಇದೆಲ್ಲ ಇದೇ ರೂಟಲ್ಲೇ ಹೋಗ್ತಾಯಿತ್ತು.
ಹ್ಮ್ ಹ್ಮ್
ಈಗ ಏನಾಗಿದೆ ಅಂದರೆ, ಈ ಬ್ರಿಡ್ಜ್ ಆದಮೇಲೆ ಒಂದು ಹಳ್ಳನೂ ಸೈಡಿಂದ ಕೊರ್ಕೊಂಡು ಹೋಗಿ ತಿರುಗಲಿಕ್ಕೂ ಆಗಲ್ಲ. ಬೈಕು ಇದು ತೊಗೊಂಡು ಹೋಗೋದು ಬಿಡಿ, ತಿರುಗಲಿಕ್ಕೂ ಆಗಲ್ಲ. ಇಲ್ಲಿ ಮಕ್ಕಳು ಶಾಲೆಗೆ ಹೋಗೋರು ಇದ್ದಾರೆ, ಮತ್ತು ಸಂತೆ ಅದು ಇದು ಕೆಲಸಕ್ಕೆ ಹೋಗೋರು.
ಹ್ಮ್
ಈಗ ಒಂದು ವೇಳೆ ಈಗ ಇಲ್ಲಿ ಹೊನ್ಶೆಟ್ಟಿ ಕೊಪ್ಪ, ಕಳಸೂರು ಇದೆಲ್ಲ ಇದೆ, ಅಲ್ಲಿಂದ ಕೆಲಸದವ್ರು ಬರ್ತಾರೆ ನಮ್ಗೆ ಲೇಬರ್ಸ್.
ಹ್ಮ್
ಅವ್ರು ರೌಂಡ್ ಹಾಕಿ ಎಂಟು ಕಿಲೋಮೀಟ್ರ್ ರೌಂಡ್ ಹಾಕಿ ಬರಬೇಕು.
ಹ್ಮ್ ಹ್ಮ್
ಇಲ್ಲಾಂದ್ರೆ ಇಲ್ಲಿ ಒಂದು ಕಿಲೋಮೀಟ್ರಿಗೆ ನಮಗೆ ಇಲ್ಲಿ ಕೆಲಸಕ್ಕೆ ಬರ್ಲಿಕ್ಕೆ ಆಗ್ತದೆ. ಒಂದು ಟೈಮ್ ವೇಸ್ಟು, ಅವರು ಪೇಮೆಂಟು ಇದು ಎಕ್ಸ್ಟ್ರಾ ಕೊಡ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಇನ್ನು ಗೊಬ್ಬರ ಇದು ಕೆಲವೊಂದು ಮೆಟೀರಿಯಲ್ ಎಲ್ಲ ಬರೋದಿದ್ರು ನಮ್ಗೆ ಈ ಸೈಡಿಂದ ಬರೋದಿದ್ರೆ ಎಂಟರಿಂದ ಹತ್ತು ಕಿಲೋಮೀಟ್ರ್ ನಮ್ಗೆ ಸ ಹೆಚ್ಚಿಗೆ. ಮತ್ತು ಇಲ್ಲೇ ಕೆಲವೊಬ್ರು ಇದು ಇವ್ರು ಇದೆಲ್ಲ ಇಲ್ಲೇ ರಿಲೇಟಿವ್ ಮನೆ ಇದೆ, ಇಲ್ಲಿ ಇಲ್ಲೇ ರಿಲೇಟಿವ್ ಮನೆ ಇದೆ.
ಹ್ಮ್ ಹ್ಮ್
ಅವರು ಅಲ್ಲಿ ಹೋಗೋದಿದ್ರೆ ರೌಂಡ್ ಹಾಕಿ ಹೋಗ್ಬೇಕು, ಇಲ್ಲಿಂದ ಹೋಗುವಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಇಲ್ಲಿ ಒಂದು ಸರಿಯಾದ ವ್ಯವಸ್ಥೆ ಇಲ್ಲ.
ಹ್ಮ್
ಮಕ್ಕಳಿಗೆ ತಗೊಂಡು ಹೋಗೋದು ಇದು ಎಲ್ಲನೂ ಭಾಳ ಡೇಂಜರ್ ಆದ ಪೊಸಿಷನಲ್ಲಿದೆ.
ಓಕೆ.
ಎರಡು ಕಿಲೋಮೀಟ್ರ್ ಕರ್ಕೊಂಡು ಹೋಗ್ಬೇಕು ಸರ್, ಇದರಲ್ಲೇ ಕರ್ಕೊಂಡು ಹೋಗ್ಬೇಕು.
ಹ್ಮ್
ಇಲ್ಲಿ ಮಳೆ ಬಂದರೆ ಫುಲ್ ಎಲ್ಲ ಕಡೆನೂ ನೀರು ತುಂಬಿಕೊಳ್ಳುತ್ತೆ, ಎಲ್ಲ ಆಗುತ್ತೆ. ಮಕ್ಕಳಿಗೆ ಇಷ್ಟು ಸಣ್ಣ ಇವನಿಗೆ ನಾನು ಕರ್ಕೊಂಡು ಹೋಗ್ತಾ ಇಲ್ಲ ಸರ್ ಈಗ ಸ್ಕೂಲಿಗೆ. ಈಗ ಮಳೆಗಾಲ ಮುಗಿದ್ಮೇಲೆ ಕರ್ಕೊಂಡು ಹೋಗೋಣ ಅಂತ ಇದ್ದೇನೆ.
ಹ್ಮ್
ಇಲ್ಲ ಅಂತಂದರೆ ನಾವು ಎಂಟು ಕಿಲೋಮೀಟ್ರ್ ದೂರಿಂದನೇ ಬರಬೇಕಾಗುತ್ತೆ ಸರ್.
ಓಕೆ. ಹ್ಮ್ ಹ್ಮ್
ನಮಗೂ ವೆಹಿಕಲ್ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡೇ ಹೋಗಬೇಕಾಗುತ್ತೆ.
ಹ್ಮ್ ಹ್ಮ್
ಬಸ್ಸಿಗೂ ಯಾವುದೂ ಸರಿಯಾಗಿ ಈ ಕಡೆಯಿಂದ ಏನೂ ಇಲ್ಲ. ಈ ಕಡೆಯಿಂದ ನಾಲ್ಕು ಕಿಲೋಮೀಟ್ರ್ ಒಳಗಡೆ ನಡ್ಕೊಂಡು ಹೋಗಬೇಕು. ಅಲ್ಲಿಂದ ಮತ್ತೆ ಸಿರ್ಸಿ ಬಸ್ ಹತ್ಕೊಂಡು ಯಲ್ಲಾಪುರ ಹೋಗಿ ಅಲ್ಲಿಂದ ಕರ್ಕೊಂಡು ಹೋಗ್ಬೇಕಾಗುತ್ತೆ ಸರ್ ಸ್ಕೂಲಿಗೆ. ಭಾಳ ಪ್ರಾಬ್ಲಮ್ ಆಗುತ್ತೆ ಸರ್.
ಓಕೆ.
ಒಂದು ಗ್ಯಾಸ್ ತೊಗೊಳ್ಬೇಕಂದ್ರೂ ಪ್ರಾಬ್ಲಮ್ಮೇ ಸರ್. ಇದರಲ್ಲೇ ಹೊತ್ಕೊಂಡು ಬರ್ಬೇಕು ನಾವು ಇಲ್ಲಿಂದ. ಈ ಥರ ಸಮಸ್ಯೆ ಇದೆ, ನಡ್ಕೊಂಡು ಹೋಗ್ಲಿಕ್ಕೂ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ದೊಡ್ಡಮ್ಮನ ಮನೆ ಅವ್ರದ್ದು ಅವ್ರ ತೋಟದ ಒಳಗಿಂದನೇ ದಾರಿ ಮಾಡ್ಕೊಂಡು ಕೊಟ್ಟಿದ್ದೇವೆ ಸರ್ ಜಸ್ಟ್ ದಾಟಲಿಕ್ಕೆ. ಹೋದ ವರ್ಷ ಏನೂ ಇಲ್ಲ, ಹೋದ ವರ್ಷ ನಾಲ್ಕು ಕಿಲೋಮೀಟ್ರ್ ಗಾಡಿ ಒಳಗಿಂದನೇ ನಡ್ಕೊಂಡು ಹೋಗಬೇಕಿತ್ತು ಸರ್ ನಾವು.
ಹ್ಮ್
ಭಾಳ ಸಮಸ್ಯೆ ಆಗುತ್ತೆ ಸರ್, ತುಂಬ ಸಮಸ್ಯೆ ಆಗುತ್ತೆ.
ಹ್ಮ್ ಹ್ಮ್ ಹೇಳಿ ಬಂದಿದ್ರೆ ಬಟ್ ಏನು ಇದು ಮಾಡ್ತಾ ಇಲ್ಲ.
ಇಲ್ಲ, ಮಾಡ್ತೇವೆ ಅಂತ ಹೇಳಿದ್ದಾರೆ ಸರ್. ಈ ಸಲ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಓಕೆ.
ಹಾಂ.
ಹಾಂ ಹಾಂ ಹ್ಮ್ ಹ್ಮ್
ನಾವು ಈಗ ಸಾಧಾರಣ ಈ ಬ್ರಿಡ್ಜ್ ಆಗಬೇಕು ಹೇಳ್ಕೊಂಡು ಸಾಧಾರಣ ಮೂವತ್ತು ವರ್ಷದಿಂದ ಬೇಡಿಕೆ ಇಡ್ತಾ ಬಂದಿದ್ದೇವೆ. ಆವಾಗಿಂದನೂ ಆಯಿತು ಮಾಡಿಕೊಡ್ತೇವೆ ಮಾಡಿಕೊಡ್ತೇವೆ ಹೇಳ್ಕೊಂಡು ಕದ ಹೇಳ್ತಾನೆ ಬರ್ತಾ ಇದ್ದಾರೆ. ನಾವು ಈ ಹೆಗಡೆಯವರು ಇವರು ಎಲ್ಲ ಸೇರ್ಕೊಂಡು ಕಾದು ಪ್ರತಿ ಸರಿನೂ ಹೋಗಿ ಮನವಿ ಕೊಡ್ತಾನೆ ಇದ್ದೇವೆ. ಈಗ ಈಗ ಇಲ್ಲಿ ಹೆಬ್ಬಾರ್ ಸರ್ ಇದ್ದಾರೆ, ಮೊದಲು ಕಾಗೇರಿ ಅವರು ಇದ್ದರು, ಅದಕ್ಕೂ ಮೊದಲು ವಿ ಎಸ್ ಪಾಟೀಲ್ ಅವರು ಇದ್ದರು. ಅವರು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಮನವಿ ಕೊಟ್ಟಿದ್ದೇವೆ ಈ ಬ್ರಿಡ್ಜ್ ಆಗಬೇಕು ಹೇಳ್ಕೊಂಡಕ್ಕದು.
ಹ್ಮ್ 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 ಇಲ್ಲ, ಕಾಮಗಾರಿ ಅರ್ಧದ ಅರ್ಧ ಆಗಿರೋದು.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಪಶ್ಚಿಮ ಘಟ್ಟ ಯೋಜನೆ ಹೇಳಿ ಅದು ಈಗೇನೋ ಬೇರೆ ಹೆಸರಿನಲ್ಲಿ ಇದಾಗಿದೆ, ಅದರೊಳಗೆ ಬಂದಂಥ ಕಾಮಗಾರಿ ಆಗಿತ್ತು. ಅದು ಎಷ್ಟು ಅಮೌಂಟ್ ಇದೆ ಅದರಲ್ಲಿ ನಾವು ಈ ಥರ ಇದು ಮಾಡಿ ಹೋಗ್ತೇವೆ ಅಂತ ಇಂಜಿನಿಯರ್ ಹೇಳಿದ್ದಾರೆ, ಅದರ ಪ್ರಕಾರ ಮಾಡಿದ್ದಾರೆ.
ಹ್ಮ್
ಅದು ಏಪ್ರಿಲ್ ಮೇಲ ಅರ್ಧದೊಳಗೆ ಲಾಸ್ಟ್ ಮೇ ಮೇ ಎಂಡ್ ಒಳಗೆ ಮುಗಿಸಿದ್ದಾರೆ.
ಹ್ಮ್
ಜೂನ್ ಫಸ್ಟ್ ಮಳೆಗೆ ಹೊಡ್ಕೊಂಡು ಹೋಗ್ಬಿಟ್ಟಿದೆ.
ಓ ಹ್ಮ್
ಆವಾಗ ನಾನು ನ್ಯೂಸ್ ಪೇಪರ್ನಲ್ಲಿ ಹಾಕಿದ್ದೇನೆ, ಕರಾವಳಿ ಮುಂಜಾವು ಇದರೊಳಗೆ.
ಹ್ಮ್ ಹ್ಮ್
ಆಮ್ಯಾಗ ಡಿ ಸಿ ಅವರಿಗೂ ತಿಳಿಸಿದೆ, ತಹಸೀಲ್ದಾರ್ ಅವರಿಗೂ ತಿಳಿಸಿದ್ದೇವೆ, ಮತ್ತು ಪ್ರತಿಯೊಬ್ಬರಿಗೂ ಪಿ ಡಬ್ಲ್ಯೂ ಡಿಗೆ ಎಲ್ಲ ಇದು ಮಾಡಿ ತಿಳಿಸಿ ಆಗಿದೆ.
ಹ್ಮ್ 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 ಏನೋ ಈ ಥರ ಉಪಯೋಗ ಆಗ್ತಾ ಇಲ್ಲ.
ಏನೂ ಉಪಯೋಗ ಬರಲಿಲ್ಲ.
ಓಕೆ.
ಮತ್ತು ವರ್ಷ ಇದರಲ್ಲಿ ಡಿ ಸಿ ನಡೆ ಹಳ್ಳಿ ಕಡೆ ಹೇಳುವಂಥ ಒಂದು ಇದು ಪಂಚಾಯಿತಿಯಲ್ಲಿ ಮಾಡಿದರು. ಆ ಟೈಮ್ನಲ್ಲಿ ಡಿ ಸಿ ಅವರಿಗೆ ಇದ್ರ ಆವಾಗಲೂ ಇದರ ಪ್ರಸ್ತಾಪ ಮಾಡಿದ್ದೇನೆ, ಆದರೆ ಏನೂ ಒಂದು ಇದು ಬರಲಿಲ್ಲ ಇವತ್ತಿನವರೆಗೆ.
ಹ್ಮ್ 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 ಅವ ಓಕೆ.